ವಿಶ್ವದ ದೊಡ್ಡ ಆಲದ ಮರ ಇದೆ ಭಾರತದಲ್ಲಿ, ಅದು ಎಲ್ಲಿದೆ ಗೊತ್ತಾ? ಜಗತ್ತು ಅನೇಕ ಅದ್ಭುತಗಳಿಂದ ಕೂಡಿದೆ. ಎಷ್ಟೋ ಅಚ್ಚರಿಯ ವಿಷಯಗಳು ಇದ್ದು ಅವುಗಳ ಬಗ್ಗೆ ನಮಗೆ ಇನ್ನೂ ತಿಳಿಯದೇ ಇಲ್ಲ. ಅಂತೆಯೇ ಇಂದು ನಾವು ವಿಶ್ವದ ಅತಿ ದೊಡ್ಡ ಆಲದ ಮರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ವಿಶ್ವದ ಅತಿ ದೊಡ್ಡ ಆಲದ ಮರವೆಲ್ಲಿದೆ, ಅದರ ಮಹತ್ವ ಏನು, ಅದು ಎಲ್ಲಿದೆ, ಈ ಕುರಿತು ಮಾಹಿತಿ ಇಲ್ಲಿದೆ ನೋಡಿ. ಇತಿಹಾಸ. ಪುರಾತನ ಕಾಲದ ಅರಸ ಮರವೊಂದು ಎಲ್ಲರನ್ನ ಅಚ್ಚರಿಗೊಳಿಸುತ್ತಿದೆ. ಎಸ್ ಆಂಧ್ರ ಪ್ರದೇಶದ ಕದಿರಿ ಎಂಬ ಕುಗ್ರಾಮದಲ್ಲಿ ವಿಶ್ವದ ಅತಿದೊಡ್ಡ ಆಲದ ಮರ ಇದ್ದು, ಇದು ಐದು ಎಕರೆ ವಿಶಾಲ ಪ್ರದೇಶದಲ್ಲಿ ವಿಸ್ತರಿಸಿದೆ. ಈ ಮರವನ್ನ ತಿಮ್ಮಮ್ಮನ ಮರಿಮನು ಎಂದು ಕರೆಯಲ್ಪಡುತ್ತದೆ. ಈ ಆಲದ ಮರ ವಿಶ್ವದ ಅತಿ ಪುರಾತನ ಹಾಗೂ ಅತಿ ದೊಡ್ಡ ಆಲದ ಮರ ಎಂಬ ಖ್ಯಾತಿ ಪಡೆದಿದ್ದು, ಈ ಆಲದ ಮರದ ಶಾಖೆಗಳು, ರೆಂಬೆ ಕೊಂಬೆಗಳು ಐದು ಎಕರೆಯಲ್ಲಿ ಹರಡಿಕೊಂಡಿದ್ದು ಪ್ರಕೃತಿ ಪ್ರೇಮಿಗಳಿಗೆ ಮತ್ತು ವಿಜ್ಞಾನಿಗಳಿಗೆ ವಿಸ್ಮಯಗೊಳಿಸುತ್ತದೆ ಈ ಆಲದ ಮರ. ಮರದ ಹಳೆಯ ಕತೆ ಏನು ಹೇಳುತ್ತೆ? ಸುಮಾರು ವರ್ಷಗಳಿಂದ ಹಿಂದೆ, ಅಂದರೆ ಹದಿನೈದನೇ ಶತಮಾನದಲ್ಲಿ ಆಂಧ್ರದಲ್ಲಿ ತಿಮ್ಮಮ್ಮ ಎಂಬ ಮಹಿಳೆ ತನ್ನ ಪತಿಯ ಅಂತ್ಯಕ್ರಿಯೆಯ ಚಿತೆಯ ಮೇಲೆ ಏರಿ ತನ್ನ ಪ್ರಾಣವನ್ನ ತ್ಯಾಗ ಮಾಡಿದ್ದು ವಿಶೇಷವಾಗಿತ್ತು. ಚಿತೆ ಸುಟ್ಟ ಕಟ್ಟಿಗೆಯಲ್ಲಿ ಒಂದು ಸಣ್ಣ ಕಟ್ಟಿಗೆಗೂ ಕೂಡ ಸಸಿಯಾಗಿ ಮೊಳಕೆ ಒಡೆದಿದೆ. ಈಗ ಆ ಪುಟ್ಟ ಸಸಿಯೇ ಇಂದು ದೊಡ್ಡದಾಗಿ ಬೆಳೆದು ವಿಶ್ವದ ದೊಡ್ಡ ಆಲದ ಮರವಾಗಿ ಹೆಸರುವಾಸಿಯಾಗಿದೆ. ಈ ಬೃಹತ್ ಆಕಾರದ ಆಲದ ಮರದ ವಿಶೇಷತೆ ಏನು? ಐದು ಎಕರೆಯಲ್ಲಿ ಹರಡಿಕೊಂಡಿರುವ ಈ ಆಲದ ಮರ ಹತ್ತೊಂಬತ್ತು ಸಾವಿರದ ಒಂದೂರ ಏಳು ಚದರ ಮೀಟರ್ನಷ್ಟು ಮೇಲಾವರಣವನ್ನು ಹೊಂದಿದೆ. ವಿಸ್ತೀರ್ಣ ದೃಷ್ಟಿಯಿಂದ ಇದು ವಿಶ್ವದ ಅತಿದೊಡ್ಡ ಆಲದ ಮರ ಎಂದು ಹೇಳಲಾಗಿದೆ. ಕ್ಯಾಲಿಫೋರ್ನಿಯಾದ ಜನರಲ್ ಶರ್ಮಾನ್ ಟ್ರೀ ಗಾತ್ರಕ್ಕೆ ತಿಮ್ಮಮ್ಮನ ಮರಿಮನು ಮರ ಸರಿಸಮವಾಗಿದೆ. ಆದರೆ ಶರ್ಮಾನ್ ಟ್ರೀ ಗಾತ್ರಕ್ಕೆ ಹೋಲಿದರೆ ತಿಮ್ಮಮ್ಮನ ಮರಿಮನು ಅತಿ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ಮರದ ಕಾಂಡದ ಶಾಖೆಗಳು ಬೆಳೆದು ನೆಲಕ್ಕೆ ತಾಗಿ ಮತ್ತೆ ಬೆಳೆಯುತ್ತಿರುವುದೇ ಇದರ ವಿಶೇಷವಾಗಿದೆ. ನೋಡಿದ್ರಲ್ಲ, ವಿಶ್ವದ ದೊಡ್ಡ ಆಲದ ಮರದ ಬಗ್ಗೆ ನೀವು ತಿಳಿದುಕೊಂಡ್ರಿ. ಅಷ್ಟಕ್ಕೂ ಅದು ಎಲ್ಲಿದೆ, ಅದು ಹೇಗೆ ಬಂತು, ಅದೇ ಅಷ್ಟೇ ಅಲ್ಲದೆ ಎಷ್ಟು ವಿ ವಿಸ್ತೀರ್ಣವನ್ನ ಈ ಆಲದ ಮರ ಹೊಂದಿದೆ ಎಂಬುದರ ಬಗ್ಗೆ ಇವತ್ತು ಮಾಹಿತಿಯನ್ನ ತಿಳಿದುಕೊಂಡಿದ್ರಲ್ಲ. ಮತ್ತೊಂದು ವಿಶೇಷ ಮಾಹಿತಿಯನ್ನ ಮತ್ತೆ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತೇವೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.